ಸಿದ್ಧತೆಗಳು ಪ್ರಾರಂಭವಾಗಿವೆ. ಅದರಲ್ಲೂ ಕೂಡ ಈ ಟೆಂಟಿನ ಸಿದ್ಧತೆಗಳು, ಆಮೇಲೆ ಈ ಶೆಡ್ಡಿನ ಸಿದ್ಧತೆಗಳು ಮತ್ತು ಅಡಿಗೆ ಮನೆಯ ಸಿದ್ಧತೆಗಳು ಸಾಕಷ್ಟು ಐದು ಆರು ದಿನಗಳವರೆಗೆ ಸತತವಾಗಿ ಕಾರ್ಯಕ್ರಮಗಳು ಜರುಗುವುದರಿಂದ ಮಾಡ್ಕೊಳ್ತಾ ಇದ್ದೀವಿ. ಅಂತಹ ಸಿದ್ಧತೆಗಳಲ್ಲಿ ಪ್ರಸಾದವೂ ಕೂಡ ಒಂದು ಮಹಾ ಸಿದ್ಧತೆಯನ್ನ ನಡೆದಿದೆ. ದಿನ ಸೀರಾ, ಆಮೇಲೆ ಬದನೆಕಾಯಿ ಪಲ್ಯ, ಅನ್ನ ಸಾಂಬಾರು, ಅದ್ರ ಜೊತೆಗೆ ಪುಂಡೆ ಪಲ್ಯ, ರೊಟ್ಟಿ, ಸಜ್ಜೆ ರೊಟ್ಟಿ, ಸಜ್ಜಕ, ಆಮೇಲೆ ಹಾಲು ತುಪ್ಪ, ಶಾವಿಗೆ ಪಾಯಸ, ವಿಶೇಷವಾಗಿ ಆ ಉಗ್ಗಿ ಮತ್ತು ಉಗ್ಗಿ ಪಾಯಸ, ಉಗ್ಗಿ ಮತ್ತು ಹಾಲು ತುಪ್ಪ ವಿಶೇಷವಾಗಿರುವುದರಿಂದ ಒಂಬತ್ತನೇ ತಾರೀಕಿಗೆ ಮಹಾಪ್ರಸಾದ ಇರ್ತದೆ.
ಸ್ವಲ್ಪ ಗ್ರ್ಯಾಂಡೇ ಹಮ್ಮಿಕೊಂಡಿದ್ರಿ.
ಗ್ರ್ಯಾಂಡ್ ಅದ, ಚಲೋ ಗ್ರ್ಯಾಂಡ್ ಅದ್ರಿ ಸಲ.
ಹೌದು ಹೌದು, ಯಾಕಂದ್ರೆ ಇದನ್ನೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಿದ್ರಿ.
ಎಲ್ಲ ಟೆಂಟ್ ಗಿಂಟ್ ಎಲ್ಲ ಅರೇಂಜ್ಮೆಂಟ್.
ಸೊ
ಓಂ ರಂಗಲಿಂಗೇಶ್ವರ.
ಶ್ರೀ ಸದ್ಗುರು ರಂಗಲಿಂಗೇಶ್ವರರ ಹದಿನೈದನೇ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಶ್ರೀ ಸದ್ಗುರು ರಂಗಲಿಂಗೇಶ್ವರ ಪುಣ್ಯಾಶ್ರಮ ಮುಡಬೂಳದಲ್ಲಿ ಶ್ರೀ ತ್ರಿಶೂಲಪ್ ಶರಣ ಸದ್ಗುರು ತ್ರಿಶೂಲಪ್ ಶರಣರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮಗಳು ಜರುಗಲಿವೆ. ಅಲ್ಲದೆ ಆ ಪುಣ್ಯತಿಥಿಯ ಆರಾಧನೆಯ ನಿಮಿತ್ತವಾಗಿ ಸಾಕಷ್ಟು ಸಿದ್ಧತೆಗಳು ಪ್ರಾರಂಭವಾಗಿವೆ. ಅದರಲ್ಲೂ ಕೂಡ ಈ ಟೆಂಟಿನ ಸಿದ್ಧತೆಗಳು, ಆಮೇಲೆ ಈ ಶೆಡ್ಡಿನ ಸಿದ್ಧತೆಗಳು ಮತ್ತು ಅಡಿಗೆ ಮನೆಯ ಸಿದ್ಧತೆಗಳು, ಅಡಿಗೆ ಮನೆಯ ಸಿದ್ಧತೆ, ಅದಲ್ಲದೆ ಸಾಕಷ್ಟು ಐದು ಆರು ದಿನಗಳವರೆಗೆ ಸತತವಾಗಿ ಕಾರ್ಯಕ್ರಮಗಳು ಜರುಗುವುದರಿಂದಾಗಿ ಇಲ್ಲಿ ನಾಲ್ಕನೇ ತಾರೀಕಿನಿಂದ ಪ್ರಾರಂಭವಾಗಿ ಒಂಬತ್ತನೇ ತಾರೀಕುವರೆಗೆ ಹಲವಾರು ಕಾರ್ಯಕ್ರಮಗಳು ಇಲ್ಲಿ ಜರುಗುತ್ತವೆ.
ಸೊ ಇದು ಅಡುಗೆ ಮನೆ ಹಾಗಾರೆ. ಓಕೆ ಓಕೆ
ಅಂಥ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ನಾಲ್ಕನೇ ತಾರೀಕು ದಿನ ಭಜನೆ ಮತ್ತು ದೀಪಾರಾಧನೆ ಕಾರ್ಯಕ್ರಮ ಇರುವುದರಿಂದ ಸಾಕಷ್ಟು ಭಕ್ತಾದಿಗಳು ಮಠಕ್ಕೆ ಬರ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿ ಇವತ್ತು ಇದ್ದೀವಿ. ಆ ನಿರೀಕ್ಷೆಗೆ ಅನುಗುಣವಾಗಿಯೇ ಎಲ್ಲ ಸಿದ್ಧತೆಗಳು ಕೂಡ ಮಾಡ್ಕೊಳ್ತಾ ಇದ್ದೀವಿ. ಅಂತಹ ಸಿದ್ಧತೆಗಳಲ್ಲಿ ಪ್ರಸಾದವೂ ಕೂಡ ಒಂದು ಮಹಾ ಸಿದ್ಧತೆಯನ್ನ ನಡೆದಿದೆ. ಅದಕ್ಕಾಗಿ ಸಾಕಷ್ಟು ರೊಟ್ಟಿ, ಬದನೆಕಾಯಿ ಪಲ್ಯ, ಆಮೇಲೆ ಪುಂಡಿ ಪಲ್ಯ, ಶೇಂಗಾ ಚಟ್ನಿ, ಸಾಕಷ್ಟು ಪ್ರಿಪರೇಷನ್ಗಳನ್ನು ಹಲವಾರು ಶಿಷ್ಯಂದಿರರು ತಾವೇ ಸ್ವ ಸ್ವಯಂ ಪ್ರೇರಿತವಾಗಿ ಮಾಡಿಕೊಂಡು ತಂದು ಮಠಕ್ಕೆ ಸ ಸಲ್ಲಿಸ್ತಾ ಇದ್ದಾರೆ. ಅದ್ರ ಜೊತೆಗೇನೆ ಪ್ರತಿದಿನ ಅಂದರೆ ನಾಲ್ಕು ದಿನಕ್ಕೊಮ್ಮೆ ಕಾರ್ಯಕ್ರಮಗಳು ನಡೆಯುವುದರಿಂದಾಗಿ ಆ ನಾಲ್ಕು ನಾಲ್ಕೈದು ದಿನಗಳವರೆಗೂ ಕೂಡ ಮೊದಲನೇ ದಿನ ಸೀರಾ, ಆಮೇಲೆ ಬದನೆಕಾಯಿ ಪಲ್ಯ, ಅನ್ನ ಸಾಂಬಾರು, ಅದ್ರ ಜೊತೆಗೆ ಪುಂಡೆ ಪಲ್ಯ, ರೊಟ್ಟಿ, ಸಜ್ಜೆ ರೊಟ್ಟಿ, ಇಂಥ ಸಾಕಷ್ಟು ಪ್ರಸಾದಗಳನ್ನು ಮೊದಲನೇ ದಿನ ನಡೆದಿದ್ದಾದರೆ, ಇನ್ನು ಎರಡನೇ ದಿನ ಅಂದರೆ ಐದು ಐದನೇ ತಾರೀಕಿಗೆ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಜ್ಜಕ, ಆಮೇಲೆ ಅನ್ನ ಸಾಂಬಾರು, ಆಮೇಲೆ ಹಾಲು ತುಪ್ಪ, ಇವುಗಳ ಜೊತೆಗೇ ರೊಟ್ಟಿ ಪಲ್ಯ ಅಂತೂ ಸಹಜವಾಗಿ ಎಲ್ಲ ದಿನವೂ ಕೂಡ ಇರ್ತದೆ.
ಹೌದು.
ಅದ್ರ ಜೊತೆಗೆ ಐದನೇ ದಿನ ಏನು ಮೂರನೇ ದಿನ ಅಂದರೆ ಹತ್ತು ಆರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಲ್ಲಿ ಸಹಜವಾಗಿ ಆ ಶಾವಿಗೆ ಪಾಯಸ ಮತ್ತು ಅನ್ನ ಸಾಂಬಾರು ಸಹಜ ಸಾಮಾನ್ಯವಾಗಿ ಅದು ಇರ್ತದೆ. ಅದ್ರ ಜೊತೆಗೆ ರೊಟ್ಟಿ, ಅನ್ನ ಸಾಂಬಾರು ಇವೆಲ್ಲವುಗಳನ್ನು ಕೂಡ ಪ್ರಸಾದವನ್ನು ಕೂಡ ಈಗಾಗಲೇ ಪ್ರಿಪರೇಷನ್ ಮಾಡಿಕೊಂಡಿದೆ. ಅದೇ ರೀತಿಯಾಗಿ ಏಳನೇ ತಾರೀಕು ಕೂಡ ಏನ ಏಳನೇ ತಾರೀಕು ಮಾದಲಿ ಮತ್ತು ಅನ್ನ ಸಾಂಬಾರು, ಬದನೆಕಾಯಿ ಪಲ್ಯ, ಇವೆಲ್ಲ ಪ್ರಸಾದಗಳ ಸಿದ್ಧತೆ ಕೂಡ ಈಗಾಗಲೇ ನಡೆದಿದೆ. ಶಾವಿಗೆಗೆ ಸಂಬಂಧಪಟ್ಟಂತೆ ಮತ್ತು ಮಾದಲಿಗೆ ಸಂಬಂಧಪಟ್ಟಂತೆ ಎಲ್ಲ ಪ್ರಿಪರೇಷನ್ಗಳು ಕೂಡ ಮಠದಲ್ಲಿ ಜರುಗ್ತಾ ಇದ್ದಾವೆ. ಮತ್ತು ಎಂಟನೇ ಎಂಟನೇ ತಾರೀಕು ದಿನ ವಿಶೇಷವಾಗಿ ಉಗ್ಗಿ ಮತ್ತು ಉಗ್ಗಿ ಪಾಯಸ, ಉಗ್ಗಿ ಮತ್ತು ಹಾಲು ತುಪ್ಪ ವಿಶೇಷವಾಗಿರುವುದರಿಂದಾಗಿ ಅವತ್ತು ಏನೋ ಅದು ಒಂದು ವಿಶೇಷತೆ ಇರ್ತದೆ. ಅದನ್ನು ನಮ್ಮ ಮಠದ ನಮ್ಮ ಸದ್ಗುರುಗಳಾದ ತ್ರಿಶೂಲಪ್ಪ ಶರಣರ ಶಿಷ್ಯರಾದಂಥ ಬಸಲಿಂಗಪ್ಪ ಹೊಲ್ದರವರು ಉಗ್ಗಿ ಮತ್ತು ಪಾಯಸ, ಹಾಲು ಇವು ಪ್ರಸಾದಗಳನ್ನು ಮಾಡಿಸ್ತಾ ಇದ್ದಾರೆ. ಅದಲ್ಲದೆ ಒಂಬತ್ತನೇ ತಾರೀಕಿಗೆ ಮಹಾಪ್ರಸಾದ ಇರ್ತದೆ. ಆ ಮಹಾಪ್ರಸಾದವನ್ನು ಸುಮಾರು ಬೆಳಗ್ಗೆ ಏಳು ಏಳು ಗಂಟೆಯಿಂದ ಹಿಡ್ಕೊಂಡು ರಾತ್ರಿ ಒಂಬತ್ತುವರೆಗೆ ಇರ್ತದೆ. ಬಹಳ ಸಾವಿರಾರು ಭಕ್ತರು ಆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಅದಕ್ಕಾಗಿ ಅದಕ್ಕಾಗಲೇ ಈಗಾಗಲೇ ಪ್ರಿಪ್ರೇಷನ್ಗಳು ನಡೆದಿದೆ. ಅಂತ ಎಲ್ಲ ಕಾರ್ಯಕ್ರಮಗಳನ್ನು ಇಂಥ ಈ ಎಲ್ಲ ಸಿದ್ಧತೆಗಳು ನಡೆದಿವೆ. ಇನ್ನೂ ಬೇರೆ ಬೇರೆ ಸಿದ್ಧತೆಗಳು ಕೂಡ ನಡೆದಿದೆ. ಹಲವಾರು ಭಕ್ತರು, ಶಿಷ್ಯಂದಿರು ಭಾಗವಹಿಸಿದ್ದಾರೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಲಿಯುಗದ ಕಡೆ ಶರಣ ಕೂಡ್ಲೂರು ಬಸಲಿಂಗೇಶ್ವರರ ಸಂಪ್ರದಾಯದ ಸಚ್ಚಿದಾನಂದ ಸದ್ಗುರುಗಳಾದ ಭವರೋಗದ ವೈದ್ಯರೆಂದು ಪ್ರಖ್ಯಾತರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳೆಂದು ಪ್ರಖ್ಯಾತರಾದ ಸದ್ಗುರು ರಂಗಲಿಂಗೇಶ್ವರರ ಹದಿನೈದನೇ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಶ್ರೀ ಸದ್ಗುರು ರಂಗಲಿಂಗೇಶ್ವರ ಪುಣ್ಯಾಶ್ರಮ, ಮುಡಬೂಳ, ತಾಲೂಕು ಶಾಪುರ್, ಜಿಲ್ಲಾ ಯಾದಗಿರಿಯಲ್ಲಿ ಸುಮಾರು ದಿನಾಂಕ ಹತ್ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಐದು ದಿನಗಳವರೆಗೆ ದೀಪಾರಾಧನೆ ಮತ್ತು ಭಜನಾ ಕಾರ್ಯಕ್ರಮವು ನಡೆಯುತ್ತದೆ. ಈ ಎಲ್ಲ ಕಾರ್ಯಕ್ರಮವು ಸದ್ಗುರುಗಳಾದ ತ್ರಿಶೂಲಪ್ಪ ಶರಣರ ಸಾನ್ನಿಧ್ಯದಲ್ಲಿ ಜರುಗುವುದು. ವಿಶೇಷವಾಗಿ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ನಾಲ್ಕು ಮೂವತ್ತೈದು ನಿಮಿಷದಿಂದ ನಾಲ್ಕು ಐದು ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆಯವರೆಗೆ ಮಹಾರುದ್ರಾಭಿಷೇಕವಿರುತ್ತದೆ. ನಂತರ ಸಂಪ್ರದಾಯದಂತೆ ಧ್ವಜಾರೋಹಣವಿರುತ್ತದೆ. ಮತ್ತು ರಾತ್ರಿ ಏಳು ಮೂವತ್ತರಿಂದ ಅನುಭವಿ ಕಲಾವಿದರಿಂದ ಸಂಗೀತ ಗೋಷ್ಠಿಗಳು ನಡೆಯುತ್ತವೆ. ಅಲ್ಲದೆ ರಾತ್ರಿ ಒಂಬತ್ತು ಗಂಟೆಗೆ ಧರ್ಮಸಭೆ ನಡೀತದೆ. ಈ ಸಭೆಯ ಈ ಸಭೆಯಲ್ಲಿ ಈ ಧರ್ಮಸಭೆಯಲ್ಲಿ ಮಹಾಸ್ವಾಮಿಗಳು, ಮಠಾಧೀಶರು, ಪರಮ ಪೂಜ್ಯರು, ರಾಜಕೀಯ ಧುರೀಣರು, ವೈದ್ಯರು, ಶಿಕ್ಷಕರು, ಸಮಾಜ ಸೇವಕರು, ಸೈನಿಕರು ಮತ್ತಿತರ ಕ್ಷೇತ್ರಗಳಲ್ಲಿ ಸಾಧಕರು ಭಾಗವಹಿಸಲಿದ್ದಾರೆ. ಇದೇ ದಿನ ಮಾತೋಶ್ರೀ ಮಲ್ಲಮ್ಮನವರ ಗದ್ದಿಗೆಗೆ ಮಹಾಮಂಗಳಾರತಿ ಕೂಡ ಜರುಗುತ್ತದೆ. ಮತ್ತೆ ಮರುದಿನ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಮೂವತ್ತೈದರಿಂದ ರಾತ್ರಿ ಒಂಬತ್ತು ಮೂವತ್ತೈದರವರೆಗೆ ಮಹಾಪ್ರಸಾದ ಇರುತ್ತದೆ. ಈ ಮಹಾಪ್ರಸಾದ ಇಡೀ ಭಕ್ತಾದಿಗಳು ಮತ್ತು ಶಿಷ್ಯವೃಂದದವರು ಅಲ್ಲದೆ ಎಲ್ಲ ಸುತ್ತಮುತ್ತಿನ ಊರಿನಿಂದ ಬಂದಂಥ ಜನರು ಕೂಡ ಈ ಮಹಾಪ್ರಸಾದವನ್ನು ಸ್ವೀಕರಿಸ್ತಾರೆ ಇಡೀ ದಿನ. ಅದಾದ ಮೇಲೆ ದಿನಾಂಕ ಅದೇ ದಿನ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತೈದರಿಂದ ಸಾಯಂಕಾಲ ಆರು ಮೂವತ್ತೈದರವರೆಗೆ ಡಾಕ್ಟರ್ ಶಿವಾನಂದ ರೆಡ್ಡಿ, ನೇತ್ರ ತಜ್ಞರು, ಸಾಯಿರಾಮ್ ಆಸ್ಪತ್ರೆ, ಸ- ಸಾಯಿರಾಮ್ ಆಸ್ಪತ್ರೆ ಶಹಾಪುರ್ ಯ- ಹಾಗೂ ಡಾಕ್ಟರ್ ದೇವಿ ಪ್ರಸಾದ್ ಚಿಕ್ಮಠ್ ಬಸವಕೃಪಾ ಆಸ್ಪತ್ರೆ ಶಹಾಪುರ್, ಡಾಕ್ಟರ್ ದಿವ್ಯಾ ಎಂ ಚಿಕ್ಮಠ್ ಸ್ತ್ರೀರೋಗ ತಜ್ಞರು Shahapur, doctor Akshata M Havaldar H K D H ಆಸ್ಪತ್ರೆ ಹುಮ್ನಾಬಾದ್ ಅಲ್ಲಿನ ತಜ್ಞರು ಇವರು. ಆಮೇಲೆ ಆ, Ravi N doctor Ravi N Dodmani Mudabol Ayurveda ತಜ್ಞರು. ಈ ಎಲ್ಲ ವೈದ್ಯ ಆ, ತಂಡ, ಅನುಭವಿ ವೈದ್ಯ ತಂಡಗಳಿಂದ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅಲ್ಲದೆ ಅದೇ ದಿನ ರಾತ್ರಿ ಆ, ಒಂಬತ್ತು ಗಂಟೆಗೆ ಆ, ಈ ಮಠದಲ್ಲಿ ಆ, ಏನು ಮಠದಲ್ಲಿ ಆ, ಭಗವಂತ ಕೊಟ್ಟ ಭಾಗ್ಯ ಎಂಬ ನಾಟಕವನ್ನು ಕೂಡ ಪ್ರದರ್ಶಿಸಲಾಗ್ತ ಪ್ರದರ್ಶಿಸಲಾಗ್ತದೆ. ಇಡೀ ದಿನ ಇಡೀ ರಾತ್ರಿ ಈ ನಾಟಕ ಪ್ರದರ್ಶನ ಆಗ್ತದೆ. ಅದಕ್ಕಾಗಿ ಸುತ್ತಮುತ್ತಿನ ಆ, ಊರಿನವರು, ಭಕ್ತರು, ಶಿಷ್ಯವೃಂದದವರು ಮತ್ತು ಇಲ್ಲಿರ್ತಕ್ಕಂಥ ಕೂಡ್ಲೂರು ಸಂಪ್ರದಾಯದವರು, ಸಚ್ಚಿದಾನಂದ ಸದ್ಗುರುಗಳ ಆದಂಥ ರಂಗಲಿಂಗೇಶ್ವರರ ಪರಮ ಭಕ್ತರು, ಸದ್ಗುರು ಆ, ತ್ರಿಶೂಲಪ್ ಶರಣರ ಆ, ಶಿಷ್ಯಂದಿರರು, ಭಕ್ತರು ಎಲ್ಲರೂ ಕೂಡ ಭಾಗವಹಿಸಬೇಕೆಂದು ಈ ಮ- ಭಾಗವಹಿಸಬೇಕೆಂದು ಈ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಏನು ವಿಶೇಷ ಸರ್ ಇದು?
ಇದು ನಮ್ಮ ಗುರುಗಳು ಪುಣ್ಯಸ್ಥಿತಿ ರಂಗಲಿಂಗೇಶ್ವರರು.
ಓಕೆ, ಏನು ದಸರಾ ಸಲುವಾಗಿ ಅಂತನಾ ಅಥವಾ ಪೂಜಿಸಿದ್ವಿ ವರ್ಷಕ್ಕೊಮ್ಮೆ?
ಹಾಂ, ಇಲ್ರಿ, ನಾವು ಪುಣ್ಯಸ್ಥಿತಿ ಮಾಡ್ಲಕತ್ತೀವಿ ವರ್ಷಕ್ಕೊಮ್ಮೆ.
ಓಕೆ, ಈ ಸರದ ಯಾವ ಥರದೆಲ್ಲ ಅರೇಂಜ್ಮೆಂಟ್ಸನ್ನು ಮಾಡ್ಕೊಂಡಿದ್ರಿ ಸರಿ?
ಈ ಸಲ ನಾಲ್ಕು ದಿನ ಫಂಕ್ಷನ್ ಇಟ್ಕೊಂಡ್ರಿ, ನಾಲ್ಕೈದು ದಿನ.
ಐದು ದಿನ.
ಒಂದಿನ ಫಸ್ಟ್ ದಿನ ಶೀರ, ಅನ್ನ, ಸಾರು, ರೊಟ್ಟಿ ಭಕ್ತಾದಿಗಳು.
ಓ, ಅಂದರೆ ಬರುವಂಥ ಭಕ್ತಾದಿಗಳಿಗೆ ಪ್ರಸಾದವನ್ನು ವ್ಯವಸ್ಥೆ ಮಾಡ್ತಿದ್ದೀರ ಪ್ರತಿನಿತ್ಯ.
ಹಾಂ ಹ್ಞೂ ರೀ, ಪ್ರತಿನಿತ್ಯ ಒಬ್ಬೊಬ್ರು ಒಂದೊಂದು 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 ದಿನ ರೀ.
ಓಕೆ, ಅಂದರೆ ಒಬ್ಬರೊಬ್ಬರು ಭಕ್ತಾದಿಗಳು ಒಬ್ಬರೊಬ್ಬರು ಒಂದೊಂದು ದಿನ.
ಹ್ಞೂ ರೀ.
ಏನು ಸ್ಪೆಷಲ್ ಅವೆಲ್ಲ?
ಸ್ಪೆಷಲ್ ಶೀರ, ಅನ್ನ, ಸಾರು, ರೊಟ್ಟಿ ಎಲ್ಲ ಮಾಡ್ತಾರೆ ಒಂದಿನ ಅದು ಒಂದಿನ.
ಹಾಂ ಹಾಂ, ಓಕೆ, ಒಂದಿಂದು.
ಹ್ಞೂ.
ಓಕೆ.
ಎರಡನೇ ದಿನಕ್ಕೆ ಮಾ ಸಜ್ಜಕ, ತುಪ್ಪ, ಹಾಲು, ಅನ್ನ, ಸಾಂಬಾರು ಮತ್ತು ರೊಟ್ಟಿ ಯಾವಾಗಲೂ ಇದ್ದೇ ಇರ್ತದೆ ರೊಟ್ಟಿ ರೊಟ್ಟಿ.
ಹ್ಞೂ ಹ್ಞೂ, ಹೌದು ಹೌದು ಹೌದು.
ಹ್ಞೂ. ಮೂರನೇ ದಿನಕ್ಕೆ ಶಾವಿಗೆ, ತುಪ್ಪ, ಅನ್ನ, ಸಾರು, ಪಾಯಸ ಇದು ಮಾಡ್ತಾರೆ.
ಓಕೆ.
ನಾಲ್ಕನೇ ದಿನಕ್ಕೆ ಮಾಲ್ದಿರಿ, ಮಾಲ್ದಿ ಅನ್ನ, ಸಾರು, ರೊಟ್ಟಿ, ಅದು ಚಟ್ನಿ ಅದೆಲ್ಲ ಇರುತ್ತೆ ಪಲ್ಯ ಪಲ್ಯ ಅದು.
ಹ್ಞೂ ಹ್ಞೂ, ಕಾಮನ್ ಆಗಿದ್ದೇ ಇದೆ. ಹೌದು.
ಹ್ಞೂ, ಕಾಮನ್.
ಹ್ಞೂ,
ಐದನೇ ದಿನಕ್ಕೆ ಹುಗ್ಗಿ ತುಪ್ಪ, ಹುಗ್ಗಿ ತುಪ್ಪ ಎಲ್ಲ ಬಂದು ಬರ್ತಾರೆ ರೀ ಎಂಟನೇ ತಾರೀಕು.
ಓಕೆ, ತುಪ್ಪ. ಓಕೆ ಓಕೆ.
ಒಂಬತ್ತನೇ ತಾರೀಕು ಮಹಾಪ್ರಸಾದ ಎಲ್ಲ ಊರು ಊರದು ನವರಾತ್ರಿ ಎಲ್ಲ.
ಓಹೋ, ನವರಾತ್ರಿಗೆ. ಓಕೆ ಓಕೆ. ಒಟ್ಟಾರೆಯಾಗಿ ಈ ಪ್ರವಚನ ದೇವಿಯದು ಅಥವಾ ಅವರ ಅಪ್ಪರದೇ ಕಂಟು ಮಾಡ್ತಿದ್ರು.
ಇಲ್ಲ, ಅಪ್ಪರ್ದು ರೀ, ಅಪ್ಪರ್ದು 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 ರಂಗಲಿಂಗೇಶ್ವರ ರಂಗ.
ಓಕೆ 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 ಓಕೆ.
ಹ್ಞೂ ರೀ. ವರ್ಷ ಮಾಡ್ತೀವಿ ರೀ, ಒಂದಿಷ್ಟು ವರ್ಷ ಮಾಡ್ತೀವಿ.
ವರ್ಷ ಮಾಡ್ತೀರಿ. ಓಕೆ, ಅಂದರೆ ಈ ಬಾರಿ ಸ್ವಲ್ಪ ಗ್ರ್ಯಾಂಡಾಗಿ ಹಮ್ಮಿಕೊಂಡಿದ್ರಿ.
ಅದ್ರ ಬಗ್ಗೆ ಇದು ಭಾಳ ಗ್ರ್ಯಾಂಡ್ ಅದ, ಚಲೋ ಚಲೋ ಗ್ರ್ಯಾಂಡ್ ಅದ ರೀ ಸಲ ಎಲ್ಲ ಟೆಂಟ್ ಗಿಂಟ್ ಎಲ್ಲ ಅರೇಂಜ್ಮೆಂಟ್ ಮೊದಲು ಅಷ್ಟೇ ಸರಿಯಾಗಿ ಸಿಂಪ್ ಸಿಂಪಲ್ ಮಾಡ್ಕೊಂಡು ಹೋದ್ರಿ.
ಹೌದು ಹೌದು, ಯಾಕಂದ್ರೆ ಇದನ್ನೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಿದ್ರಿ. ಸೊ ಮೊದಲೆಲ್ಲ ಯಾವ ಥರ ಇತ್ತು ಹಂಗಾರೆ? ಓಕೆ ಓಕೆ.
ಹಾಂ, ಅಷ್ಟೇ ಸರಿಯಾಗಿ. ಶಿಶು ಮಕ್ಕಳು ಇದ್ದಿಲ್ಲ ಅವಾಗ, ಈಗ ಶಿಶು ಮಕ್ಳು ಆಗ್ಯಾರ, ಒಂದು ಇಪ್ಪತ್ತು ಮೂವತ್ತು ಮಂದಿ ಶಿಶು ಮಕ್ಳು ಆಗ್ಯಾರ.
ಹ್ಞೂ ಹ್ಞೂ, ಹಾಂ ಹಾಂ ಹಾಂ.
ತಿರ್ಸ್ಲಪ್ಪ ಶರಣರು ಬಲ್ಲಿ ಉಪದೇಶ ತೊಗೊಂಡ್ರೆ ಒಂದು ಮಕ್ಕಳು ಜನ ಬರ್ತಾರೆ ಈಗ, ಎಲ್ಲ ಊರು ಜನನೇ ಬರ್ತಾರೆ ಈಗ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ, ಹೌದೌದು.
ಹ್ಞೂ, ದೊಡ್ಡ ಗ್ರ್ಯಾಂಡ್ ಆತ್ರ ಎಲ್ಲ ರಾಜಕಾರಣಿಗಳು ಬರ್ತಾರೆ, ಎಲ್ಲರೂ ಬರ್ತಾರೆ, ಡಾಕ್ಟ್ರು, ಹ್ಞೂ, ಎಲ್ಲರೂ ಬರ್ತಾರೆ.
ಹ್ಞೂ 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 ಹ್ಞೂ. ಜಾಗ ಇಲ್ಲ ಅಲ್ಲಿ.
ಅವು ಕಲ್ಲುಗಳು ಎಲ್ಲೆಲ್ಲಿ ಬರ್ತಾವಪ್ಪ ಅವು ಮತ್ತೆ
ಆಯ್ತು.
ಆಯ್ತು.